ಇವತ್ತು ಆರ್ ಸಿ ಬಿದವರು ರಾಜಸ್ಥಾನ್ ರಾಯಲ್ಸ್ದವರ ಹಳೆಯ ಸೇಡನ್ನು ತೀರಿಸಿಕೊಳ್ಳುವರೆ? ಹಾಗೆಯೇ ಮುಂದಿನ ಪಂದ್ಯದಲ್ಲಿ ಆರ್ ಸಿ ಬಿದವರು ಎಸ್ ಆರ್ ಎಚ್ದೊಂದಿಗೆ ಆಡುವರೆ? ಫೈನಲು ಆರ್ ಸಿ ಬಿ ಮತ್ತು ಕೆ ಕೆ ಆರ್ ನಡುವೆ ಧೋನಿಯವರ ಹೋಮ್ ಗ್ರೌಂಡ್ನಲ್ಲಿ ನಡೆಯುವುದೇ? ಮುಂದೆ ಏನಾಗುವುದು ಗೊತ್ತಿಲ್ಲ. ಆದರೆ ಇಂದು ಆರ್ ಸಿ ಬಿ ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವಿನ ಪಂದ್ಯ ಇದೆ. ಸ್ವಲ್ಪ ಇತಿಹಾಸವನ್ನು ತಿರುಗಿ ನೋಡಿದಾಗ ಕಂಡುಬರುವುದೇನೆಂದರೆ, ಆರ್ ಸಿ ಬಿಯವರ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಡೆದ ಆ ಮ್ಯಾಚು ಕೋರ್ಬೋ ಲೋಳ್ಬೋ ಜೀತ್ಬೋ ಎಂದು ನಾವು ಫೈನಲ್ ಗೆಲ್ಲುವ ಒಂದು ಆಸೆಯನ್ನು ರಾಜಸ್ಥಾನ್ ರಾಯಲ್ಸ್ದವರು ಮುರಿದಿದ್ದರು. ಅಂದು ರಾಜಸ್ಥಾನ್ ರಾಯಲ್ಸ್ದವರು ಹೇಳ್ತಾರೆ, ನಿಜವಾದ ರಾಯಲ್ಸ್ ನಾವಾಗಿದ್ದೇವೆ. ಅಂದು ನಮಗೆ ದೊಡ್ಡದಾದ ಒಂದು ಆಶ್ಚರ್ಯ ಕಾದಿತ್ತು. ಇಲ್ಲಿ ಈ ವರ್ಷ ಇನ್ನೊಂದು ಆಶ್ಚರ್ಯ ಏನಂದರೆ, ಇದೇ ತಿಂಗಳು ಮೂರನೇ ತಾರೀಕು ನಾವು ಈ ವರ್ಷದ ಪಾಯಿಂಟ್ಸ್ ಟೇಬಲ್ನ ನೋಡೋದಾದರೆ ಮೂರನೇ ತಾರೀಕಿನವರೆಗೂ ರಾಜಸ್ಥಾನ್ ರಾಯಲ್ಸ್ದವರು ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದರೆ, ನಮ್ಮ ಆರ್ ಸಿ ಬಿದವರು ಕೆಳಗಿನ ಹತ್ತನೇ ಸ್ಥಾನದಲ್ಲಿದ್ದರು. ಆದರೆ ಇವತ್ತನ್ನು ನಾವು ನೋಡುವುದಾದರೆ ಎಂಥ ಆಶ್ಚರ್ಯ! ಇವತ್ತು ಆರ್ ಆರ್ಗಿಂತ ಗೆಲ್ಲುವ ಫೇವರೇಟ್ ತಂಡ ಯಾವುದಾದರೂ ಇದ್ದರೆ ಅದು ಆರ್ ಸಿ ಬಿ ಆಗಿದೆ. ಆರ್ ಸಿ ಬಿಯನ್ನು ನಾವು ಫೇವ್ರೇಟ್ ಯಾಕೆ ಅಂತೀವಪ್ಪ ಅಂತಂದರೆ, ಆರ್ ಸಿ ಬಿ ಹತ್ತಿರ ಒಂದು ಮೊಮೆಂಟಮ್ ಇದೆ. ಕಳೆದ ಆರು ಮ್ಯಾಚ್ಗಳನ್ನು ಸತತವಾಗಿ ಗೆದ್ದು ಅವರು ಈ ಒಂದು ಪೊಸಿಷನ್ಗೆ ಬಂದಿದ್ದಾರೆ. ಅದನ್ನು ನೋಡ್ತಾ ಜನರು ಆರ್ ಸಿ ಬಿ ಮುಂದಿನ ಪಂದ್ಯಗಳನ್ನು ಕೂಡ ಗೆದ್ದುಕೊಳ್ಳಲಿದೆ ಅಂತ ತಿಳ್ಕೊಂಡು ಮಾತಾಡ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಇನ್ನೊಂದು ಆಶ್ಚರ್ಯದ ಸಂಗತಿ ಏನಪ್ಪ ಅಂತಂದರೆ, ಈ ತಿಂಗಳಲ್ಲಿ ಆಡಿರ್ತಕ್ಕಂತಹ ಎಲ್ಲ ಪಂದ್ಯಗಳನ್ನು ಆರ್ ಸಿ ಬಿ ಗೆದ್ದುಕೊಂಡಿದೆ. ಆದರೆ ಆರ್ ಆರ್ ಆಡಿರ್ತಕ್ಕಂಥ ಎಲ್ಲ ಪಂದ್ಯಗಳನ್ನು ಅವರು ಸೋತು ಹೋಗಿರ್ತಾರೆ. ಇಲ್ಲಿ ಇನ್ನೊಂದು ಗಮನಿಸುವ ಸಂಗತಿ ಏನಪ್ಪ ಅಂತಂದರೆ, ನಾವು ಇತಿಹಾಸವನ್ನು ಇಣುಕಿ ನೋಡಿದಾಗ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಈ ಮೂರು ವರ್ಷಗಳಲ್ಲಿ ಆರ್ ಸಿ ಬಿಯನ್ನು ಹೊರಹಾಕಿರುವ ತಂಡಗಳು ಈಗ ನಮ್ಮ ಮುಂದಿವೆ. ಇವುಗಳನ್ನು ಸೋಲಿಸುತ್ತಾ ನಾವು ಫೈನಲ್ ಕಪ್ಪನ್ನು ನಮ್ಮ ಮುಡಿಗೇರಿಸಬೇಕಿದೆ. ಇಸ್ವಿಸನ್ ಎರಡು ಸಾವಿರದ ಇಪ್ಪತ್ತೆರಡನೇ ವರ್ಷದಲ್ಲಿ ಆರ್ ಆರ್ ಪ್ಲೇ ಆಫ್ನಿಂದ ನಮ್ಮ ಆರ್ ಸಿ ಬಿ ತಂಡವನ್ನು ಹೊರಹಾಕ್ತಾರೆ. ಆದರೆ ಇವತ್ತು ಮತ್ತೆ ಪ್ಲೇ ಆಫ್ಸ್ನಲ್ಲಿ ನಾವು ಎದುರು ಬದುರಾಗಿದ್ದೇವೆ. ಇವತ್ತು ಏನಾದರೂ ಆ ಸೇಡನ್ನು ಆರ್ ಸಿ ಬಿದವರು ತೀರಿಸಿಕೊಳ್ಳುವವರೇ?
ಎರಡು ಸಾವಿರದ ಇಪ್ಪತ್ತರಲ್ಲಿ ಎಸ್ ಆರ್ ಎಚ್ ಅವರು ಹೊರಗೆ ಹಾಕಿದರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೆ ಕೆ ಆರ್ದವರು ಹೊರ ಹಾಕ್ತಾರೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪ ಅಂತಂದರೆ, ಪ್ಲೇ ಆಫ್ಗೆ ಬಂದಿರತಕ್ಕಂಥ ನಾಲ್ಕು ತಂಡಗಳ ಹೆಸರನ್ನು ನಾವು ನೋಡಿದರೆ, ಯಾವ ತಂಡಗಳ ಹೆಸರಿನಲ್ಲಿ ಆರ್ ಅಕ್ಷರ ಇದೆಯೋ ಆ ತಂಡಗಳು ಪ್ಲೇ ಆಫ್ಗೆ ಬಂದಿವೆ. ಯಾವ ತಂಡದ ಒಂದು ಹೆಸರಿನಲ್ಲಿ ಆರ್ ಅಕ್ಷರ ಇಲ್ಲ, ಅವೆಲ್ಲವುಗಳು ಕೂಡ ಹೊರಗಡೆ ಹೋಗಿವೆ. ಇದು ಒಂದು ನೋಡಿದರೆ ನಮಗೆ ಸೋಜಿಗ ಅನಿಸ್ಬೋದು, ಆದರೆ ಇದು ಸತ್ಯದ ಸಂಗತಿಯಾಗಿದೆ. ಹೋದ ವರ್ಷ ಬಂದಿರತಕ್ಕಂತಹ ಪ್ಲೇ ಆಫ್ಸ್ಗೆ ಬಂದಿರತಕ್ಕಂಥ ನಾಲ್ಕು ತಂಡಗಳು ಈ ವರ್ಷ ಪ್ಲೇ ಆಫ್ಗೆ ಬಂದಿಲ್ಲ. ಈ ವರ್ಷ ಎಲ್ಲ ನಾಲ್ಕು ತಂಡಗಳು ಕೂಡ ಹೊಸ ತಂಡಗಳಾಗಿವೆ. ಇದೆಲ್ಲವನ್ನ ಬಿಟ್ಟು ನಾವು ಈ ಮ್ಯಾಚ್ ಕಡೆ ಬರೋದಾದರೆ, ಇವತ್ತಿನ ಪಂದ್ಯದಲ್ಲಿ ಗೆಲ್ಲುವ ಫೇವರೇಟ್ ಅಂತಂದರೆ ಅದು ನಮ್ಮ ಆರ್ ಸಿ ಬಿ ತಂಡವಾಗಿದೆ. ಯಾಕಂತಂದರೆ ಆರ್ ಸಿ ಬಿಯ ತಂಡದ ಕಡೆಗೆ ಮೊಮೆಂಟಮ್ ಇದೆ. ಆದರೂ ಕೂಡ ನಾವು ಆರ್ ಆರ್ ತಂಡವನ್ನು ಅಂಡರ್ ಎಸ್ಟಿಮೇಟ್ ಮಾಡೋಕೆ ಆಗೋದೇ ಇಲ್ಲ. ಯಾಕಪ್ಪ ಅಂತಂದರೆ ಆರ್ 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 ಕಡೆಗೆ ಕ್ಯಾಪ್ಟನ್ ಆಗಿರ್ತಕ್ಕಂಥ ಸಂಜು ಸ್ಯಾಮ್ಸನ್ ಅವರು, ಓಪನರ್ ಬ್ಯಾಟ್ಸ್ಮನ್ ಯಶಸ್ವಿ ಜೈಸ್ವಾಲ್ ಅವರಾಗಿರಲಿ, ಅದ್ರ ಜೊತೆಗೇ ರೇಯಾನ್ ಪ ಪರಾಗ್ ಅವರಾಗಿರಲಿ, ಬಾಲಿಂಗ್ ವಿಭಾಗಕ್ಕೆ ಬಂದಾಗ ಯುಜಿ ಚೆಹಲ್, ರವಿಚಂದ್ರನ್ ಅಶ್ವಿನ್, ಆವೇಶ್ ಖಾನ್, ಸಂದೀಪ್ ಶರ್ಮಾ, ಒಬ್ಬರಿಗಿಂತ ಒಬ್ಬ ಹೆಸರಾಂತ ಬಾಲರ್ ಮತ್ತು ಬ್ಯಾಟ್ಸ್ಮನ್ಗಳಿದ್ದಾರೆ. ಇವರು ಯಾವಾಗ ಬೇಕೋ ಆವಾಗ ಹಿಸ್ಟ್ರಿಯನ್ನು, ಇತಿಹಾಸವನ್ನು ಬದಲಿಸಬಲ್ಲವರು ಅಂತ ತಿಳ್ಕೊಂಡು ನಾವು ಅಂದ್ಕೊಳ್ತಾ ಬರ್ತೀವಿ. ಯಾಕಂತಂದರೆ ಯಾವಾಗ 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 ತಂಡಗಳು ಆರ್ ಸಿ ಮೇಲೆ ಆರ್ ಸಿ ಬಿ ಮೇಲೆ ಆಡ್ತಾರಲ್ಲ, ಆವಾಗ ಆವಾಗ ಯಾರು ಫಾರ್ಮಲ್ಲಿ ಇರೋದಿಲ್ಲವೋ ಅವರೆಲ್ಲರೂ ಕೂಡ ಫಾರ್ಮಿಗೆ ಬಂದು ಬಿಡ್ತಾರೆ. ಹೀಗಾಗಿ ನಾವು ಆರ್ ಆರ್ ತಂಡವನ್ನು ಅಂಡರ್ ಎಸ್ಟಿಮೇಟ್ ಮಾಡೋದಕ್ಕೆ ಆಗುವುದೇ ಇಲ್ಲ. ಇಲ್ಲಿ ಆರ್ ಸಿ ಬಿದವರು ಯಾವ ರೀತಿಯಾಗಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದಾರಲ್ಲ, ಇದರ ಮೇಲಿಂದ ಎಲ್ಲರೂ ಹೇಳ್ತಾ ಇದ್ದಾರೆ ಇದೊಂದು ಗ್ರೇಟೆಸ್ಟ್ ಕಮ್ ಬ್ಯಾಕ್ ಹಿಸ್ಟ್ರಿ ಆಗಿದೆ ಐ ಪಿ ಎಲ್ ಇತಿಹಾಸದಲ್ಲಿಯೇ ಎಂದು. ಯಾವಾಗ ಕೆ ಕೆ ಆರ್ದವರು ಒಂದು ರನ್ನಿನಿಂದ ಆರ್ ಸಿ ಬಿಯನ್ನು ಸೋಲಿಸ್ತಾರಲ್ಲ, ಆ ಮ್ಯಾಚನ್ನ ಮುಗಿದ ತಕ್ಷಣ ವೆಂಕಟೇಶ್ ಅಯ್ಯರ್ ಅವರು ಕೂಡ ಹೇಳ್ತಾ ಇದ್ದಾರೆ, ಆರ್ ಸಿ ಬಿದವರ ಈ ಒಂದು ಮೊಮೆಂಟಮ್ ನಮಗೆ ಸಾಕಷ್ಟು ಆಶ್ಚರ್ಯಗೊಳಿಸ್ತಾ ಇದೆ. ಮೂರು ಮೇಗೆ ಈ ತಂಡದವರು ಹತ್ತನೇ ಪೊಸಿಷನ್ನಲ್ಲಿದ್ದರು, ಆದರೆ ಇವತ್ತಿನ ದಿನಮಾನದಲ್ಲಿ ಅವರು ಈಗ ಯಾವ ಟೀಮ್ ಒಂದನೇ ನಂಬರ್ದಲ್ಲಿತ್ತೋ ಆ ಟೀಮಿನ ಜೊತೆಗೆ ಇಂದು ಎಲಿಮಿನೇಟರ್ ಒಂದು ಪಂದ್ಯವನ್ನು ಆಡ್ತಾ ಇದ್ದಾರೆ ಅಂತ ತಿಳ್ಕೊಂಡು. ಐ ಪಿ ಎಲ್ ಇತಿಹಾಸವನ್ನು ನಾವು ಕೆದಕಿ ನೋಡಿದಾಗ ಇಲ್ಲಿಯವರೆಗೆ ಮೊದಲಿನ ಎಂಟು ಮ್ಯಾಚ್ಗಳಲ್ಲಿ ಏಳು ಮ್ಯಾಚ್ಗಳನ್ನು ಸೋತು ಕೇವಲ ಒಂದೇ ಒಂದು ಮ್ಯಾಚ್ ಗೆದ್ದುಕೊಂಡು ಆ ಟೀಮ್ ಕ್ವಾಲಿಫೈ ಆಗಿರ್ತಕ್ಕಂಥ ಇತಿಹಾಸದೊಳಗೆ ಇಲ್ಲವೇ ಇಲ್ಲ. ಪ್ಲೇ ಆಫ್ಗೆ ಬಂದಿರತಕ್ಕಂಥ ಇತಿಹಾಸವಿಲ್ಲ. ಅಂತಹ ಒಂದು ತಂಡ ಯಾವುದಾದರೂ ಇದ್ದರೆ ಅದು ಆರ್ ಸಿ ಬಿ ತಂಡವಾಗಿದೆ.
ಇಲ್ಲಿ ಆರ್ ಸಿ ಬಿದವರು ಮುಂದಿನ ಆರು ಮ್ಯಾಚ್ಗಳನ್ನು ಸತತವಾಗಿ ಗೆದ್ದು ಪ್ಲೇ ಆಫ್ಗೆ ಬಂದಿದ್ದಾರೆ. ಇಲ್ಲಿ ಇನ್ನೊಂದು ಇನ್ನೊಂದು ಬಹಳ ವಿಶೇಷ ಸಂಗತಿ ಏನಪ್ಪ ಅಂತಂದರೆ, ಎಲ್ಲರ ನೆಚ್ಚಿನ ಫೇವರೇಟ್ ಆಗಿರ್ತಕ್ಕಂಥ ಮಹೇಂದ್ರ ಸಿಂಗ್ ಧೋನಿಯವರ ಟೀಮನ್ನು ಸೋಲಿಸಿ ಪ್ಲೇ ಆಫ್ಗೆ ಬಂದಿರೋದಲ್ಲ, ಅದು ಬಹಳ ಒಂದು ವಿಶೇಷ ವಿಶೇಷವಾಗಿರ್ತಕ್ಕಂಥ ಗ್ರೇಟೆಸ್ಟ್ ಸಂಗತಿಯಾಗಿದೆ ಅಂತ ಅನ್ಬೋದು. ಅದಕ್ಕೆ ನಾವು ಇಲ್ಲಿ ನಾವು ಪದೇ ಪದೇ ಹೇಳ್ತಾ ಇರೋದೇನಪ್ಪ ಅಂತಂದರೆ, ಈ ಮೇ ತಿಂಗಳಲ್ಲಿ ಆರ್ ಸಿ ಬಿದವರು ಒಂದೇ ಒಂದು ಮ್ಯಾಚನ್ನು ಕೂಡ ಸೋತಿಲ್ಲ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಆರ್ ಆರ್ ತಂಡದವರು ಮೇ ತಿಂಗಳಲ್ಲಿ ಒಂದೇ ಒಂದು ಪಂದ್ಯ ಕೂಡ ಗೆದ್ದುಕೊಂಡಿಲ್ಲ. ಇದು ಇವೆರಡು ತಂಡಗಳ ಮೂಮೆಂಟನ್ನು ಇದೇನು ಮಾಡುತ್ತೆ ಅಂದರೆ ಡಿಫೈನ್ ಮಾಡುತ್ತೆ. ಇನ್ನು ನಮ್ಮ ಆರ್ ಸಿ ಬಿ ಒಂದು ತಂಡವನ್ನು ನೋಡೋದಾದರೆ ಇಲ್ಲಿ ಕೂಡ ಘಟಾನುಘಟಿ ಪ್ಲೇಯರ್ಸ್ಗಳಿದ್ದಾರೆ. ನಮ್ಮ ವಿರಾಟ್ ಕೊಹ್ಲಿ ನಮ್ಮೆಲ್ಲರ ಹೃದಯ ಆಳದ ಅಂತರಂಗದ ಒಂದು ಮಿಡಿತ. ಹಿಂದಿನ ಮ್ಯಾಚಿನಲ್ಲಿ ಫಾರ್ಮ್ಗೆ ಬಂದಿರತಕ್ಕಂಥ ಡುಪ್ಲೇಶಿ ಅವರಾಗಿರಲಿ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರಾಗಿರಲಿ, ಕ್ಯಾಮ್ರೂನ್ ಗ್ರೀನ್ ಅವರಾಗಿರಲಿ, ಅದರ ಜೊತೆಗೆ ಯಶ್ ದಯಾಳ್ ಅವರಾಗಿರಲಿ, ಸಿರಾಜ್ ಅವರಾಗಿರಲಿ, ಸ್ವಪ್ನಿಲ್ ಸಿಂಗ್ ಅವರಾಗಿರಲಿ, ಒಂದೇ ಎರಡೇ ತುಂಬಿ ತುಳುಕ್ತಾ ಇದೆ ಆರ್ ಸಿ ಬಿ ತಂಡವು ಕೂಡ. ಇನ್ನು ಎಸ್ಪೆಷಲಿ ಹೇಳೋದಾದರೆ ಯಶ್ ದಯಾಳ್ ಅವರು ಮಹೇಂದ್ರ ಸಿಂಗ್ ಧೋನಿ ಮತ್ತು ರವೀಂದ್ರ ಜಡೇಜಾ ಅವರ ವಿರುದ್ಧ ಓವರಲ್ಲಿ ಅತ್ಯಂತ ಕಡಿಮೆ ರನ್ನನ್ನು ನೀಡಿ ಮ್ಯಾಚನ್ನು ಗೆದ್ದುಕೊಟ್ಟು ಗೆದ್ದು ಗೆಲ್ಲಿಸಿಕೊಟ್ಟದ್ದು ಇದೊಂದು ಬಹಳ ವಿಶೇಷದ ಸಂಗತಿಯಾಗಿದೆ. ಇನ್ನೋರ್ವ ವಿಶೇಷ ಪ್ಲೇಯರನ್ನು ನಾವು ನೆನ್ ನೆನೆಸ್ಕೊಳ್ಳೇಬೇಕು. ಮಿಡಲ್ ಆರ್ಡರ್ನ ಆಧಾರ ಸ್ತಂಭ ಅಂತಂದರೆ ಅದು ರಜತ್ ಪಾಟಿದಾರ್. ಈ ಆರು ಮ್ಯಾಚ್ಗಳು ಗೆಲ್ಲಲಿಕ್ಕೆ ಕಾರಣನೇ ಅವರು. ಪ್ರತಿಯೊಂದು ಮ್ಯಾಚಲ್ಲಿ ಕೂಡ ಫಿಫ್ಟಿ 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 ಅತ್ಯಂತ ಕಡಿಮೆ ಬಾಲಲ್ಲಿ ಫಿಫ್ಟಿಯನ್ನು ಬಾರಿಸಿ ಎದುರಾಳಿ ತಂಡದ ಬಾಲರ್ಗಳಿಗೆ ನಡುಕ ಹುಟ್ಟಿಸ್ತಕ್ಕಂಥವ್ರು. ಇಲ್ಲಿ ನಮ್ಮ ಆರ್ ಸಿ ಬಿ ತಂಡದವರ ಕಡೆಗೆ ಮೊಮೆಂಟಮ್ ಇದೆ. ಆದರೂ ಕೂಡ ಅತ್ಯಂತ ಮಹತ್ವದ ಪಂದ್ಯಗಳಲ್ಲಿ ನಮ್ಮ ಆರ್ ಸಿ ಬಿ ತಂಡದವರು ಹಿಂದಿನ ಇತಿಹಾಸವನ್ನು ನೋಡಿದಾಗ ಸ್ವಲ್ಪ ಅಂಜಿ ಅಳಕು ಬಿಡ್ತಾರೆ. ಆ ಒಂದು ಹಿಂದೆ ಆಗಿರ್ತಕ್ಕಂಥ ಇತಿಹಾಸ ಮತ್ತೆ ಮರುಕಳಿಸದೆ ಇರಲಿ. ಈ ಹಿಂದಿನ ಪಂದ್ಯಗಳಲ್ಲಿ ಆಡಿದ ಹಾಗೆಯೇ ಈ ಮುಂದಿನ ಪಂದ್ಯವನ್ನು ಕೂಡ ಆಡಿ ಆರ್ ಆರನ್ನು ಮನೆಗೆ ಕಳಿಸುತ್ತಾ ಮುಂದಿನ ನಮ್ಮ ಹಿಂದಿನ ಸೇಡನ್ನು ತೀರಿಸಿಕೊಳ್ಳುವಂಥ ಸಮಯ ಬಂದಿದೆ. ಲೆಟ್ಸ್ ಈ ಮುಂದಿನ ಗೇಮನ್ನು ಗೆದ್ದುಕೊಂಡು ನಮಗೆ ಮುಂದಿನ ಒಂದು ಪಂದ್ಯದ ಕಡೆಗೆ ನಮಗೆ ಹೋಗಬೇಕಾಗಿದೆ. ಯಾಕಂತಂದರೆ ಅಲ್ಲಿ ಎಸ್ ಆರ್ ಎಚ್ ಕೂಡ ನಮ್ಮನ್ನು ಹೊಡೆದು ಹೊರಗೆ ಹಾಕಿತ್ತು. ಆ ಸೇಡನ್ನು ಕೂಡ ನಮಗೆ ತೀರಿಸಿಕೊಳ್ಬೇಕಾಗಿದೆ. ಹಿಂದಿನ ಇತಿಹಾಸವನ್ನು ಅಳಿಸುವ ಸಮಯ ಬಂದಾಗಿದೆ. ಲೆಟ್ಸ್ ಎಲ್ಲರೂ ಕೂಡ ನಾವು ಆಶಿಸೋಣ, ಪ್ರಾರ್ಥಿಸೋಣ ನಮ್ಮ ಆರ್ ಸಿ ಬಿ ಗೆಲ್ಲಲಿ ಅಂತ. ಜೈ ಆರ್ ಸಿ ಬಿ, ಜೈ ಕರ್ನಾಟಕ.